ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. National Anti-Terrorism Day ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತೊಂದರಂದು ಭಯೋತ್ಪಾದನಾ ವಿರೋಧಿ ದಿನ ಎಂದು ಆಚರಿಸುವುದೇಕೆ? ಹಿನ್ನೆಲೆ ಏನು? ಭಯೋತ್ಪಾದನಾ ವಿರೋಧಿ ದಿನಕ್ಕೂ ರಾಜೀವ್ ಗಾಂಧಿಯವರಿಗೂ ಸಂಬಂಧವಾದರೂ ಏನು? ಈ ದಿನದ ಇತಿಹಾಸ ಏನು? ಮಹತ್ವವೇನು? ಈ ದಿನ ಆಚರಣೆ ಹೇಗೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಭಯೋತ್ಪಾದನೆಯಿಂದ ಹತರಾದವರ ಸ್ಮರಣೆಗೋಸ್ಕರ, ಅಮಾಯಕ ಜೀವಗಳ ನೆನಪಿಗೋಸ್ಕರ ಮೇ ಇಪ್ಪತ್ತೊಂದರಂದು ಭಾರತದಲ್ಲಿ ಭಯೋತ್ಪಾದನಾ ವಿರೋಧಿ ದಿನವನ್ನು ಆಚರಿಸಲಾಗುತ್ತದೆ. ರಾಜೀವ್ ಗಾಂಧಿ ಅವರು ಶ್ರೀಲಂಕಾಕ್ಕೆ ಎಲ್ ಟಿ ಟಿ ಇ ಉಗ್ರಪಡೆಯ ನಿವಾರಣೆಗೋಸ್ಕರ ಭಾರತದ ಸೇನೆಯನ್ನು ಕಳಿಸುವ ನಿರ್ಧಾರವೇ ಅವರನ್ನು ಬಲಿ ಪಡೆದಿತ್ತು. ಪೆರಂಬದೂರ್ನಲ್ಲಿ ಉಗ್ರರ ಮಾನವ ಬಾಂಬ್ ದಾಳಿಗೆ ರಾಜೀವ್ ಗಾಂಧಿ ಅವರ ದೇಹ ಛಿದ್ರವಾಗಿತ್ತು. ಪ್ರತಿ ವರ್ಷವೂ ಮೇ ಇಪ್ಪತ್ತೊಂದರಂದು ಭಯೋತ್ಪಾದನಾ ವಿರೋಧಿ ದಿನವನ್ನಾಗಿ ಆಂಟಿ ನ್ಯಾಷನಲ್ ಟೆರರಿಸಂ ಡೇ ಆಚರಿಸುತ್ತಾರೆ. ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಇದೇ ದಿನ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹುತಾತ್ಮರಾದ ದಿನ. ಎಲ್ ಟಿ ಟಿ ಇ ಸಂಘಟನೆಯ ಸದಸ್ಯರು ರಾಜೀವ್ ಗಾಂಧಿ ಅವರನ್ನು ಹತ್ಯೆ ಮಾಡಿದ್ದರು. ಅವರ ಸ್ಮರಣೆಗಾಗಿ ಮತ್ತು ಸಮಾಜದಲ್ಲಿ ಭಯೋತ್ಪಾದನೆಯ ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸಲು ಮೇ ಇಪ್ಪತ್ತೊಂದರಂದು ಭಯೋತ್ಪಾದನಾ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದ ಆಚರಣೆಯ ಮಹತ್ವವೇನು, ಏಕೆ ಭಯೋತ್ಪಾದನಾ ವಿರೋಧಿ ದಿನವನ್ನು ಆಚರಿಸಬೇಕು ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡೋದಾದರೆ, ತಮಿಳುನಾಡು ರಾಜಧಾನಿ ಚೆನ್ನೈ ಸಮೀಪದ ಪೆರಂಬದೂರು ಬಳಿ congress ಪರ ಪ್ರಚಾರದಲ್ಲಿ ನಿರತರಾಗಿದ್ದ ರಾಜೀವ್ ಗಾಂಧಿ ಎಲ್ ಟಿ ಟಿ ಇ ಉಗ್ರರಿಂದ ಹತರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂದರೆ ಈ ವರ್ಷಕ್ಕೆ ಮೂವತ್ತ್ಮೂರು ವರ್ಷ. ಈ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಿಸಲು, ಭಯೋತ್ಪಾದನೆಯಿಂದ ಹತರಾದವರ ಸ್ಮರಣೆಗೋಸ್ಕರ, ಅಮಾಯಕ ಜೀವಗಳ ನೆನಪಿಗೋಸ್ಕರ ಮೇ ಇಪ್ಪತ್ತೊಂದರಂದು ಭಾರತದಲ್ಲಿ ಭಯೋತ್ಪಾದನಾ ವಿರೋಧಿ ದಿನವನ್ನು ಆಚರಿಸಲಾಗುತ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರ ಬೆಳಗ್ಗೆ ಇಂದಿರಾ ಗಾಂಧಿ, ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರನ್ನು ಇಬ್ಬರು ಸಿಖ್ ಅಂಗರಕ್ಷಕರು ಆಪರೇಷನ್ ಬ್ಲೂ ಸ್ಟಾರ್ ನಂತರ ಸಸ್ವಂತ್ ಸಿಂಗ್ ಮತ್ತು ಬಿಯಾಂತ್ ಸಿಂಗ್ ಹತ್ಯೆ ಮಾಡಿದ್ದರು. ಹರ್ಮಂದರ್ ಸಾಹಿಬ್ನ ಗೋಲ್ಡನ್ ಟೆಂಪಲ್ನಿಂದ ಸಿಖ್ ಪ್ರತ್ಯೇಕವಾದಿ ಕಾರ್ಯಕರ್ತರನ್ನು ತೆಗೆದುಹಾಕಲು ಮಿಲಿಟರಿ ಕ್ರಮ. ಅದೇ ದಿನ ಗಾಂಧಿ ಅವರು ಪ್ರಧಾನಿಯಾಗಿ ನೇಮಕಗೊಂಡರು. ಇನ್ನು ರಾಜೀವ್ ಗಾಂಧಿ ಅವರ ರಾಜಕೀಯದ ಎಂಟ್ರಿ ಬಗ್ಗೆ ನೋಡೋದಾದರೆ, ಸಾವಿರದ ಒಂಬೈನೂರ ಎಂಬತ್ತು ಜೂನ್ ಇಪ್ಪತ್ತ್ಮೂರರಂದು ರಾಜೀವ್ ಗಾಂಧಿ ಅವರ ಕಿರಿಯ ಸಹೋದರ ಸಂಜಯ್ ಗಾಂಧಿ ವಿಮಾನ ಅಪಘಾತದಲ್ಲಿ ಅನಿರೀಕ್ಷಿತವಾಗಿ ನಿಧನರಾದರು. ಆಗ ರಾಜೀವ್ ಗಾಂಧಿ ವಿದೇಶ ಪ್ರವಾಸದ ಭಾಗವಾಗಿ ಲಂಡನ್ನಲ್ಲಿದ್ದರು. ಸುದ್ದಿ ತಿಳಿದ ಅವರು ದೆಹಲಿಗೆ ಹಿಂತಿರುಗಿ ಸಂಜಯ್ ಅವರ ದೇಹವನ್ನು ಸುಟ್ಟುಹಾಕಿದರು. ಅಗರ್ವಾಲ್ ಪ್ರಕಾರ ಸಂಜಯ್ ಅವರ ಮರಣದ ನಂತರದ ವಾರದಲ್ಲಿ ರಾಜೀವ್ ಗಾಂಧಿ ಅವರ ರಾಜಕೀಯ ಎಂಟ್ರಿಯ ಬಗ್ಗೆ ಮಾತುಕತೆಗಳು ಶುರುವಾದವು. ರಾಜಕೀಯಕ್ಕೆ ಬರುವುದು ರಾಜೀವ್ ನಿರ್ಧಾರ ಎಂದು ಇಂದಿರಾ ಗಾಂಧಿ ಅವರು ಹೇಳಿದರೆ, ಈ ಬಗ್ಗೆ ರಾಜೀವ್ ಗಾಂಧಿ ಅವರನ್ನು ಪ್ರಶ್ನಿಸಿದಾಗ ಅಮ್ಮನ ಸಹಾಯ ಸಿಕ್ಕರೆ ರಾಜಕೀಯಕ್ಕೆ ಬರುತ್ತೇನೆ ಎಂದು ಉತ್ತರಿಸಿದರು. ದೆಹಲಿಯಲ್ಲಿ ರಾಷ್ಟ್ರೀಯ ರೈತರ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡುವಾಗ ಸಾವಿರದ ಒಂಬೈನೂರ ಎಂಬತ್ತೊಂದು ಫೆಬ್ರವರಿ ಹದಿನಾರರಂದು ರಾಜಕೀಯಕ್ಕೆ ಪ್ರವೇಶಿಸಿದರು. ಈ ಸಮಯದಲ್ಲಿ ಅವರು ಇನ್ನೂ ಏರ್ ಇಂಡಿಯಾದ ಉದ್ಯೋಗಿಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದು ಮೇ ನಾಲ್ಕರಂದು ಇಂದಿರಾ ಗಾಂಧಿ ಅವರು ಅಖಿಲ ಭಾರತ congress ಸಮಿತಿಯ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ವಸಂತದಾದಾ ಪಾಟೀಲ್ ಅವರು ರಾಜೀವ್ ಅವರನ್ನು ಅಮೇಥಿ ಕ್ಷೇತ್ರದ ಅಭ್ಯರ್ಥಿ ಎಂದು ಪ್ರಸ್ತಾಪಿಸಿದರು. ಅದೇ ಸಭೆಯನ್ನು ಸರ್ವ ಸದಸ್ಯರು ಒಪ್ಪಿಕೊಂಡರು. ಒಂದು ವಾರದ ನಂತರ ಕ್ಷೇತ್ರಕ್ಕೆ ಅವರ ಅಭ್ಯರ್ಥಿಯನ್ನು ಪಕ್ಷವು ಅಧಿಕೃತಗೊಳಿಸಿತು. ಅವರು ಈ ಸ್ಥಾನವನ್ನು ಗೆದ್ದರು. ಲೋಕದಳದ ಅಭ್ಯರ್ಥಿ ಶರದ್ ಯಾದವ್ ಅವರನ್ನು ಎರಡು ಲಕ್ಷದ ಮೂವತ್ತೇಳು ಸಾವಿರ ಮತಗಳ ಅಂತರದಿಂದ ಸೋಲಿಸಿದರು. ಸಂಸತ್ ಸದಸ್ಯರಾಗಿ ಆಗಸ್ಟ್ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ಪ್ರಮಾಣವಚನ ಕೂಡ ಸ್ವೀಕರಿಸಿದರು. ರಾಜೀವ್ ಗಾಂಧಿ ಅವರು ಮೂವತ್ತೊಂದು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಪಶ್ಚಿಮ ಬಂಗಾಳದಲ್ಲಿದ್ದರು. ಅವರ ತಾಯಿ ಪ್ರಧಾನಿ Indira Gandhi Operation Blue Star ಸಮಯದಲ್ಲಿ ಗೋಲ್ಡನ್ ಟೆಂಪಲ್ ಮೇಲಿನ ಮಿಲಿಟರಿ ದಾಳಿಗೆ ಸೇಡು ತೀರಿಸಿಕೊಳ್ಳಲು ಅವರ ಇಬ್ಬರು ಸಿಖ್ ಅಂಗರಕ್ಷಕರಾದ ಸಸ್ವಂತ್ ಸಿಂಗ್ ಮತ್ತು ಬಿಯಾಂತ್ ಸಿಂಗ್ ಅವರನ್ನು ಹತ್ಯೆ ಮಾಡಿದರು. ಅಧಿಕಾರ ವಹಿಸಿಕೊಂಡ ಕೂಡಲೇ ಲೋಕಸಭೆಯು ತನ್ನ ಐದು ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸುವುದರಿಂದ ಸಂಸತ್ತನ್ನು ವಿಸರ್ಜಿಸಿ ಹೊಸ ಚುನಾವಣೆಗಳನ್ನು ನಡೆಸುವಂತೆ ಗಾಂಧಿ ಅವರು ಅಧ್ಯಕ್ಷ ಸಿಂಗ್ ಅವರನ್ನು ಕೇಳಿದರು. ಗಾಂಧಿ ಅವರು ಅಧಿಕೃತವಾಗಿ congress ಪಕ್ಷದ ಅಧ್ಯಕ್ಷರಾದರು. ಇದು ಭಾರತೀಯ ಸಂಸತ್ತಿನ ಇತಿಹಾಸದಲ್ಲಿ ಅತಿ ಹೆಚ್ಚು ಬಹುಮತದೊಂದಿಗೆ ಪ್ರಚಂಡ ವಿಜಯವನ್ನು ಗಳಿಸಿ ಗಳಿಸಿತು. ರಾಜೀವ್ ಗಾಂಧಿಗೆ ಸರ್ಕಾರದ ಸಂಪೂರ್ಣ ನಿಯಂತ್ರಣವನ್ನು ನೀಡಿತು. ಅವರು ತಮ್ಮ ಯೌವನದಿಂದ ಮತ್ತು ಭ್ರಷ್ಟ ರಾಜಕೀಯದ ಹಿನ್ನೆಲೆಯಿಂದ ಮುಕ್ತರಾಗುವ ಸಾಮಾನ್ಯ ಗ್ರಹಿಕೆಯಿಂದ ಪ್ರಯೋಜನ ಪಡೆದರು. ರಾಜೀವ್ ಗಾಂಧಿ ಅವರು ಮೂವತ್ತೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಪ್ರಮಾಣ ವಚನ ಸ್ವೀಕರಿಸಿದರು. ನಲವತ್ತನೇ ವಯಸ್ಸಿನಲ್ಲಿ ಅವರು ಭಾರತದ ಅತ್ಯಂತ ಕಿರಿಯ ಪ್ರಧಾನಿಯಾಗಿದ್ದರು. ಹೀಗಿರುವಾಗ ರಾಜೀವ್ ಗಾಂಧಿಯವರ ಕೊನೆಯ ಸಾರ್ವಜನಿಕ ಸಭೆಯು ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ ಇಪ್ಪತ್ತೊಂದರಂದು ಮದ್ರಾಸ್ನಿಂದ, ಅಂದರೆ ಈಗಿನ ಚೆನ್ನೈ, ಸರಿಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಪೆರಂಬದೂರಿನಲ್ಲಿ ನಡೆಯಿತು. ಶ್ರೀ ಪೆರಂಬದೂರ್ ಲೋಕಸಭಾ congress ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡುವಾಗ ಅವರು ಹತ್ಯೆಗೀಡಾದರು. ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ತಮಿಳ್ ಈಳಂನ ಲಿಬರೇಷನ್ ಟೈಗರ್ಸ್ನ ಸದಸ್ಯೆಯಾದ ತೆನ್ಮೋಳಿ ರಾಜರತ್ನಂ ಎಂದು ಗುರುತಿಸಲ್ಪಟ್ಟ ಮಹಿಳೆಯು ಸಾರ್ವಜನಿಕವಾಗಿ ಗಾಂಧಿಯ ಬಳಿಗೆ ಬಂದು ಅವರನ್ನು ಸ್ವಾಗತಿಸಿದರು. ನಂತರ ಅವಳು ಅವರ ಪಾದಗಳನ್ನು ಸ್ಪರ್ಶಿಸಲು ಬಾಗಿ ಮತ್ತು ಅವಳ ಉಡುಪಿನ ಕೆಳಗೆ ಏಳ್ನೂರು ಗ್ರಾಂ ಆರ್ ಡಿ ಎಕ್ಸ್ ಸ್ಫೋಟಕಗಳನ್ನು ತುಂಬಿದ್ದ ಬೆಲ್ಟನ್ನು ಸ್ಫೋಟಿಸಿದಳು. ಈ ಸ್ಫೋಟದಲ್ಲಿ ಗಾಂಧಿ, ರಾಜರತ್ನಂ ಮತ್ತು ಕನಿಷ್ಠ ಹದಿನಾಲ್ಕು ಜನರು ಸಾವನ್ನಪ್ಪಿದರು. ಗಾಂಧಿಯವರ ವಿರೂಪಗೊಂಡ ದೇಹವನ್ನು ಮರಣೋತ್ತರ ಪರೀಕ್ಷೆ, ಪುನರ್ನಿರ್ಮಾಣ ಮತ್ತು ಎಂಬಾಂಬಿಂಗ್ಗಾಗಿ ನವದೆಹಲಿಯಲ್ಲಿರುವ All India Institute of Medical ಸೈನ್ಸ್ಗೆ ವಿಮಾನದಲ್ಲಿ ಸಾಗಿಸಲಾಗಿತ್ತು.
ಇಪ್ಪತ್ನಾಲ್ಕು ಮೇ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಗಾಂಧಿಯವರಿಗೆ ಸರ್ಕಾರಿ ಅಂತ್ಯಕ್ರಿಯೆಗಳನ್ನು ನಡೆಸಲಾಯಿತು. ಇದನ್ನು ನೇರ ಪ್ರಸಾರ ಕೂಡ ಮಾಡಲಾಯಿತು ಮತ್ತು ಅರವತ್ತು ದೇಶಗಳ ಗಣ್ಯರು ಸಹ ಭಾಗವಹಿಸಿದ್ದರು. ರಾಜೀವ್ ಗಾಂಧಿ ಅವರನ್ನು ಅವರ ತಾಯಿ ಇಂದಿರಾ ಗಾಂಧಿ, ಸಹೋದರ ಸಂಜಯ್ ಗಾಂಧಿ ಮತ್ತು ಅಜ್ಜ ಜವಾಹರ್ಲಾಲ್ ನೆಹರು ಅವರ ದೇಗುಲಗಳ ಬಳಿ ಯಮುನಾ ನದಿಯ ದಡದಲ್ಲಿರುವ ವೀರಭೂಮಿಯಲ್ಲಿ ಸಮಾಧಿ ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಈ ದಿನವನ್ನು ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನವೆಂದು ದೇಶಾದ್ಯಂತ ಹಲವಾರು ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತದೆ. ಶಾಲಾ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಈ ವಿಷಯದ ಬಗ್ಗೆ ಚರ್ಚೆಗಳು, ಉಪನ್ಯಾಸಗಳು ನಡೆಯುತ್ತವೆ. ಈ ದಿನವು ಭಯೋತ್ಪಾದನೆಯ ವಿರುದ್ಧ ಹೋರಾಡಿ ಪ್ರಾಣ ಕಳೆದುಕೊಂಡ ಸೈನಿಕರು ಮತ್ತು ಭದ್ರತಾ ಸಿಬ್ಬಂದಿ ಸೇರಿದಂತೆ ದಾಳಿಯ ಎಲ್ಲರಿಗೂ ಗೌರವ ಸಲ್ಲಿಸುತ್ತದೆ. ದೇಶದಲ್ಲಿ ಭಯೋತ್ಪಾದನೆಯನ್ನು ನಿಯಂತ್ರಿಸಲು ಭಾರತ ಸರ್ಕಾರ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಅದರ ಜೊತೆ ಜೊತೆಗೆ ಉದಾತ್ತ ಮಾನವೀಯ ಮೌಲ್ಯ ಮೌಲ್ಯಗಳ ಭಂಗ ತರುವ ಕೃತ್ಯಗಳು ನಡೆಯಲು ಅವಕಾಶ ನೀಡುವುದಿಲ್ಲ ಎಂದು ನಾವೆಲ್ಲರೂ ಸ್ವಯಂ ಪ್ರಮಾಣ ಮಾಡಬೇಕಾಗಿದೆ. ಸೊ ಗೆಳೆಯರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನ್ಯಾಷನಲ್ ಆ್ಯಂಟಿ ಟೆರರಿಸಂ ಡೇ ಎರಡು ಸಾವಿರದ ಇಪ್ಪತ್ನಾಲ್ಕು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.